ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಒಂದು ಜ್ಯೂಸನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಜ್ಯೂಸ್ ಮಾಡೋದಕ್ಕೆ ಕಡಿಮೆ ಸಾಮಗ್ರಿಗಳು, ತುಂಬಾ ಕಡಿಮೆ ಸಾಮಗ್ರಿಗಳು, ಹಾಗೆ ಕಡಿಮೆ ಸಮಯದಲ್ಲಿ ಒಂದು ಐದು ನಿಮಿಷದಲ್ಲೇ ನಾವು ಈ ಜ್ಯೂಸನ್ನು ಮಾಡಿ ಕುಡಿಬೋದು. ಅಷ್ಟು ಈಸಿಯಾಗಿರುವಂತಹ ಒಂದು ಜ್ಯೂಸ್ ಸ್ನೇಹಿತರೆ. ಈಗ ಬೇಸಿಗೆ ಕಾಲ ಶುರುವಾಗಿದೆ, ಹಾಗೆ ಬಿಸಿಲಿನ ಪ್ರಮಾಣನೂ ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿಗುವಂತಹ ಹಣ್ಣು ಅಂದರೆ ಕರ್ಬೂಜ ಹಣ್ಣು. ಈ ಕರ್ಬೂಜ ಹಣ್ಣಲ್ಲಿ ನೀರಿನ ಪ್ರಮಾಣ ತುಂಬಾ ಹೆಚ್ಚಾಗಿರುತ್ತೆ. ಈ ಹಣ್ಣಿನಿಂದ ನಾವು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹವನ್ನು ತಂಪಾಗಿಡ್ಬೋದು. ನಮ್ಮ ದೇಹಕ್ಕೆ ನಾವು ಎಷ್ಟೇ ನೀರನ್ನು ಕುಡಿದ್ರೂ ಸಹ ಅದು ಡಿಹೈಡ್ರೇಷನ್ ಆಗ್ತಾನೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ನೀರಿನ ಪ್ರಮಾಣ ಹೆಚ್ಚಾಗಿರುವಂತಹ ಹಣ್ಣುಗಳನ್ನು ತಿನ್ಬೋದು. ಹಾಗೆ ಅದರಿಂದ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ನಾವು ಡಿಹೈಡ್ರೇಷನಿಂದ ದೂರ ಇರ್ಬೋದು. ಈ ಕರ್ಬೂಜ ಹಣ್ಣು ಅಥವಾ ಮೆಸ್ಕ್ಮಲನ್ ಅಂತ ಏನು ಹೇಳ್ತೀವಿ, ಈ ಹಣ್ಣನ್ನು ಮಧ್ಯಭಾಗಕ್ಕೆ ಕಟ್ ಮಾಡಿ ಅದರ ಒಳಗಡೆ ಇರುವಂತಹ ಬೀಜಗಳನ್ನೆಲ್ಲ ತೆಗೆದು ತಿರುಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಜ್ಯೂಸ್ ಮಾಡುವಂತಹ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು ನಾಲ್ಕು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು ಕಾಫಿ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಒಂದು ಅದ್ಭುತವಾದಂತಹ ಒಂದು ಜ್ಯೂಸ್ ರೆಡಿಯಾಗುತ್ತೆ. ಬೇಸಿಗೆ ಕಾಲಕ್ಕೆ ತುಂಬಾ ತಂಪಾಗಿರುವಂತಹ ಒಂದು ಜ್ಯೂಸು. ನಾವು ಹೊರಗಡೆ ಬೇಕ್ರಿನಲ್ಲಿ ಅಥವಾ ಜ್ಯೂಸ್ ಸೆಂಟ್ರಲ್ಲಿ ಜ್ಯೂಸನ್ನು ಕುಡಿಯುವ ಬದಲು ನಾವು ಹಣ್ಣನ್ನು ಮನೆಗೆ ತೊಗೊಂಬಂದ್ಬಿಟ್ಟು ಹಣ್ಣಿನಿಂದ ಫ್ರೆಶ್ಶಾಗಿ ಜ್ಯೂಸನ್ನು ಮಾಡಿ ಕುಡಿಬೋದು. ನೀವು ಬೇಕಂದರೆ ಇಲ್ಲಿ ಮನೆಯಲ್ಲೇ ಮಾಡುವಂತಹ ಮಾಡಿರುವಂತಹ ಐಸ್ ಕ್ಯೂಬನ್ನು ಸಹ ಬಳಸಬಹುದು. ಇಲ್ಲಿ ಯಾವುದೇ ಐಸ್ ಕ್ಯೂಬನ್ನು ಬಳಸಿಲ್ಲ. ಆದರೆ ಬೇಕ್ರಿಗಳಲ್ಲಿ ಅಥವಾ ಜ್ಯೂಸ್ ಸೆಂಟ್ರ್ಗಳಲ್ಲಿ ಐಸ್ ಕ್ಯೂಬನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಅಷ್ಟು ಅದು ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಒಂದು ಜ್ಯೂಸನ್ನು ಮಾಡಿ ಕುಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಬೇಸಿಗೆ ಕಾಲಕ್ಕೂ ಸಹ ತಂಪಾಗಿರುವಂತಹ ಒಂದು ಜ್ಯೂಸು. ನೀವು ಕೂಡ ಟ್ರೈ ಮಾಡಿ ನೋಡಿ ಸ್ನೇಹಿತರೆ.